ಕುಷ್ಟಗಿ ತಾಲೂಕಿನ ಮೆಣೆದಾಳ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಮಧ್ಯೆ ಮೇ ಹದಿನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಜನ ಹೋರಾಟದ ವಿಚಾರಗಳನ್ನು ಪ್ರಚಾರ ಮಾಡಲಾಯಿತು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾದ ಶರಣು ಪಾಟೀಲ್ ಮಾತನಾಡಿ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ಮಾಡುತ್ತಿರುವ ಗ್ರಾಮೀಣ ಕೃಷಿ ಕೂಲಿಕಾರರಿಗೆ ಕೂಲಿಯನ್ನ ಆರುನೂರಕ್ಕೆ, ಮಾನವ ದಿನಗಳನ್ನು ಇನ್ನೂರಕ್ಕೆ ಹೆಚ್ಚಿಸಲು ದಿನಾಂಕ ಹದಿನಾಲ್ಕರಂದು ಬೃಹತ್ ಹೋರಾಟವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕರೆ ನೀಡಿದರು. ಉದ್ಯೋಗ ಖಾತ್ರಿ ಯೋಜನೆಯು ಹಲವಾರು ಜನ ಕುಟುಂಬಕ್ಕೆ ಆಸರೆಯಾಗಿದೆ. ಇಂದಿನ ಬೆಲೆ ಏರಿಕೆ ದಿನಗಳಲ್ಲಿ ಉದ್ಯೋಗ ಖಾತ್ರಿ ಮುನ್ನೂರ ಎಪ್ಪತ್ತು ರೂಪಾಯಿ ನಿಗದಿಯಾಗಿದ್ದರೂ ಜೀವನ ನಡೆಸಲು ಸಾಕಾಗುತ್ತಿಲ್ಲ. ಸರ್ಕಾರ ಕೂಡಲೇ ಕೂಲಿಯನ್ನು ಆರುನೂರಕ್ಕೆ ಹೆಚ್ಚಿಸಬೇಕು ಮತ್ತು ನೂರು ದಿನ ಮಾನವ ದಿನಗಳನ್ನು ಇನ್ನೂರು ದಿನಕ್ಕೆ ಹೆಚ್ಚಿಸಬೇಕೆಂದು ಇದೇ ಮೇ ಹದಿನಾಲ್ಕರಂದು ಬೃಹತ್ ಹೋರಾಟವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟಕ್ಕೆ ಪ್ರತಿಯೊಬ್ಬರೂ ಕೂಡ ಬೆಂಬಲಿಸಿ ಯಶಸ್ವಿಗೊಳಿಸಬೇಕೆಂದು ಕಾರ್ಮಿಕರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ವಿನೋದ್ ಯಂಕನಗೌಡ, ಪ್ರಮೋದ್, ಸೋಮವ್ವ, ಕಾರ್ಮಿಕರಾದ ನಾಗಪ್ಪ ತೋಟದ ನಿಂಗಪ್ಪ, ಜ್ಞಾನಪ್ಪ, ನಾಗರಾಜ್, ಸೋಮಪ್ಪ, ಮಾರ್ತಪ್ಪ, ಹನುಮಪ್ಪ, ಶಿವಪ್ಪ, ಹನುಮವ್ವ, ಕರಿಯಪ್ಪ, ಈಶಪ್ಪ ಮುಂತಾದವರು ಭಾಗವಹಿಸಿದ್ದರು.
ಬಹಳ ದೊಡ್ಡ ಸಂಖ್ಯೆಯಲ್ಲಿ ನೋಡಿ, ಇಲ್ಲಿ ಸಾಕಷ್ಟು ಜನ ಯುವಕರು ಅದಾರ. ಇದರಲ್ಲಿ ಬಹಳಷ್ಟು ಮಂದಿನ ಓದಿಸಿರ್ತೀರಿ ನೀವು, ಡಿಗ್ರಿ ಡಿಗ್ರಿ ಓದಿಸಿರ್ತೀರಿ, ಪಿ ಯು ಸಿ ಓದಿಸಿರ್ತೀರಿ, I T I ಓದಿಸಿರ್ತೀರಿ.
ಇಲ್ಲೇ ಇದೀನಿ ಅಲ್ಲಿ ಅಮ್ಮನವ್ರದ ನೋಡು ಅಲ್ಲೇ.
ಇವತ್ತು ಅವ್ರಿಗೆ ಉದ್ಯೋಗ ಸಿಗಕತ್ತೇವಾ? ನೀವ ಹೇಳ್ತೀರಿ ಇಲ್ಲ ಅಂತ. ನಾಲ್ಕು ನಾಲ್ಕು ವರ್ಷ ಹೋಗಿ ಪರೀಕ್ಷೆಗೆ ಬರೀಬೇಕಂತ ಓದಕ್ಕೆ ಕೋಚಿಂಗ್ ತೊಗೊಂಡಿರ್ತಾರೆ, ಉದ್ಯೋಗ ಸಿಗವಲ್ಲ.
ಇನ್ನ ಈಗ ಬಂದಿವಲ್ಲ, ಇನ್ನ ಮುಗಿದಿಲ್ಲ.
ಓಕೆ, ಉದ್ಯೋಗ ಸಿಗವಲ್ಲು, ಒಕ್ಕಲ್ತನ ಮಾಡಿದ್ರೆ ಜೀವನ ಮಾಡೋಣ. ಇವತ್ತು ಒಕ್ಕಲ್ತನ ಮಾಡಿದರೆ ನೀವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕರೆಕ್ಟ್ ರೇಟ್ ಸಿಗ್ತದಾ? ಮಳೆ ನೆಚ್ಕೊಂಡು ಇವತ್ತು ಒಕ್ಕಲ್ತನ ಮಾಡ್ಬೇಕು.
ಆಯ್ತು, ಹೋಗ್ಬಿಡ.
ಮಾಲಿದ್ರ ರೇಟ್ ಇರಲ್ಲ, ರೇಟ್ ಇದ್ರ ಮಾಲ್ ಇರಲ್ಲ, ಹೌದಾ? ಇದು ಎರಡನೇ ಅಂಶ. ಈಗ ಮೂರನೇದು ನೋಡ್ರಿ, ನೀವು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಲೆ ಇರಲ್ಲ.
ಬೇಕಾದ್ರೆ ಬಂದೀನಿ, ಮುಗಿದ ಮೇಲೆ ಬರ್ತೀನಿ ಮತ್ತೆ.
ಆದ್ರೆ ನೀವು ಏನಾರ ಕೊಂಡ್ಕೊಳಕ್ ಹೋಗ್ರಿ ಅಂಗಡಿಗೆ, ಹಾಲು, ತ ಕಾಯಿಪಲ್ಯ, ಬ್ಯಾಳಿ, ಎಣ್ಣೆ, ಔಷಧಿ ಏನಾರ ಆಗಲಿ, ಗೊಬ್ಬರ, ಪೈಪು, ಔಷಧಿಗಳು ಯಾವ ತೊಗೊಳಕ್ ಹೋದ್ರು ರೇಟ್ ಜಾಸ್ತಿ ಆಗತ್ತೆ, ಹೌದಾ ಇಲ್ಲ?
ಎಲ್ಲ ಗೊಬ್ಬರ ಗುಡಿ ಬೀಜ ಆ ಕಡೆ ಎಲ್ಲ
ಮತ್ತೆ ಆಗಿದ್ರೆ ಇವತ್ತು ದುಡಿತಕ್ಕಂಥ ಸಾಮಾನ್ಯ ಜನರು, ದಿನ ಕೂಲಿ ಮಾಡೋರು, ಒಕ್ಕಲ್ತನ ಮಾಡೋರು, ಒಂದು ಎಕರೆ ಎರಡು ಎಕರೆ ಇಟ್ಕೊಂಡಿರೋರು, ಇಲ್ಲ ಏನೋ ದಿನನಿತ್ಯ ಕೆಲಸ ಮಾಡೋರು, ಇವ್ರು ಎಷ್ಟು ಕಷ್ಟಪಟ್ಟು ದುಡಿದ್ರು ಯಾಕೆ ಉದ್ಧಾರ ಆಗಲ್ಲ?
ಹೇಳ್ತೇನೆ.
ದಯವಿಟ್ಟು ಆಲೋಚನೆ ಮಾಡ್ರಿ. ಮತ್ ನೀವು ದುಡ್ದಿರ್ತಕ್ಕಂಥ ಬಹುಪಾಲು ರೊಕ್ಕ ಎಲ್ಲಿ ಹೊಂಟೈತಿ?
ಬೆಲೆ ಜಾಸ್ತಿ ಇದ್ದಲ್ಲಿ ಹೊಂಟೈತಿ.
ಕರೆಕ್ಟಾ? ಈಗ ನೋಡಿ, ಆಯಮ್ಮ ಕರೆಕ್ಟ್ ಹೇಳಿದ್ರು. ಬೆಲೆ ಜಾಸ್ತಿ ಇದಲ್ಲ ಅರ್ಥ ಏನು? ದಯವಿಟ್ಟು ಆಲೋಚನೆ ಮಾಡ್ರಿ.
ನಾವು ದುಡಿಯೋದು ಸ್ವಲ್ಪ, ಹೋಗೋದು ಜಾಸ್ತಿ ಆಗುತ್ತೆ.
ಹೌದು, ಈಗ ಒಂದ್ ಲೀಟರ್ ಪೆಟ್ರೋಲಿಗೆ ನೂರರಿಂದ ನೂರ ನಾಲ್ಕು ರೂಪಾಯಿ ಕೊಡ್ತೀವಿ ನಾವು. ನಿಜವಾಗ್ಲೂ ಒಂದ್ ಲೀಟರ್ ಪೆಟ್ರೋಲ್ಗೆ ಅಷ್ಟು ಖರ್ಚು ಬರ್ತದ? ಆಲೋಚನೆ ಮಾಡಿ. ಈಗ ಮನ್ಯಾಗ ಎಷ್ಟೋ ಜನ ಹೆಣ್ಮಕ್ಳು ಸಿಲಿಂಡರ್ ಮೇಲೆ ಕಲ್ಲಿಟ್ಟು ಒಲೆ ಹಚ್ಚಕತ್ತ. ಕಾರಣ ಏನು? ಸಿಲಿಂಡರ್ ರೇಟ್ ಕಮ್ಮಿ ಆಗತ್ತೆ ಕಮ್ಮಿ ಆಗತ್ತೆ ಅನ್ಕೊಂಡು ಅದು ಮೇಲೆ ಹೊಂಟೈತಂಗ. ಈಗ ಸಿಲಿಂಡ್ರಿಗೆ ಅಷ್ಟು ರೂಪಾಯಿ ಆಗತ್ತಾ? ಮತ್ತೆ ಇದನ್ನ ನಿರ್ಧಾರ ಮಾಡೋರು ಯಾರು?
ನಾವ
ಅಥವಾ ಆರಾಮ್ ತಪ್ಪಿರ್ ಗುಳಿಗೆ ಆಸ್ಪತ್ರೆಗೆ ಹೋಗ್ತೀರಿ. ಎಷ್ಟೋ ಸಲ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಾಗ ಗುಣ ಆಗಿಲ್ಲ ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬೇಕು. ಈ ಗೌರ್ಮೆಂಟ್ ಆಸ್ಪತ್ರೆಗೆ ಚಲೋತ್ನಾಗ ಟ್ರೀಟ್ಮೆಂಟ್ ಸಿಕ್ತಪ್ಪ ಅಂದ್ರ ಪ್ರೈವೇಟ್ ಆಸ್ಪತ್ರೆಗೆ ಯಾಕೆ ಹೋಗ್ತೀರಿ? ಹೋಗಲ್ಲ. ಈ ಗೌರ್ಮೆಂಟ್ ಆಸ್ಪತ್ರೆ ಹಾಳು ಮಾಡ್ಯಾರ, ಮತ್ತೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತೀರಿ. ನೀವು ಪ್ರೈವೇಟ್ ಆಸ್ಪತ್ರೆಗೆ ಒಂದ್ ದಿವಸ ಹೋದ್ರಿ ಅಂದ್ರೆ ನೀವು ಉದ್ಯೋಗ ಖಾತ್ರಿಯಾಗ ದುಡ್ದಿರೋ ರೊಕ್ಕ ಒಂದೇ ದಿವ್ಸಕ್ಕೆ ಕಲಾಸ ಆಗತ್ತೆ. ಆಗತ್ತಾ ಇಲ್ಲ?
ಆಗಲ್ಲ.
ದಯವಿಟ್ಟು ಆಲೋಚನೆ ಮಾಡಿ. ಹಂಗಂದ್ರೆ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳ ನೀತಿಗಳದಾವಲ್ಲ, ಇವು ಬಡವ್ರ ಪರವಾಗಿಲ್ಲ. ಇವು ಯಾರ ಪರವಾಗದವು? ದಯವಿಟ್ಟು ಆಲೋಚನೆ ಮಾಡ್ರಿ. ದೊಡ್ಡ ದೊಡ್ಡ ಶ್ರೀಮಂತರು ಉದ್ಧಾರ ಆಗಕತ್ತೆ. ಯಾರು? ಔಷಧಿಗಳನ್ನ ತಯಾರು ಮಾಡೋರು, ಅದೇ ರೀತಿ ಪೆಟ್ರೋಲ್ ಉತ್ಪಾದನೆ ಮಾಡೋರು, ದೊಡ್ಡ ದೊಡ್ಡ ಸಿಮೆಂಟ್ ಕಾರ್ಖಾನೆ ತಯಾರು ಮಾಡೋರು, ಕೆಬ್ಬಣ ತಯಾರು ಮಾಡೋರು, ಮೊಬೈಲ್ ಫೋನ್ ತಯಾರು ಮಾಡೋರು, ದೊಡ್ಡ ದೊಡ್ಡ ಆಸ್ಪತ್ರೆ ನಡೆಸೋರು, ದೊಡ್ಡ ದೊಡ್ಡ ಶಾಲೆಗಳನ್ನ ನಡೆಸೋರು. ಈಗ ಸುಮ್ಮನೆ ಇಲ್ಲಿ ಬರೋದಕ್ಕಿಂತ ಮುಂಚೆ ಮಾತಾಡ್ಕೊಂಡು ನಿಂತಿದ್ವಿ. ಏ ನಮ್ಮ ಮಕ್ಕಳನ್ನ ಆ ಶಾಲೆಗೆ ಹಾಕ್ಬೇಕ್ರಿ ಒಂದೂವರೆ ಲಕ್ಷ ಅಂತ ಒಬ್ರು ಅಂತಾರ, ನಮ್ಮ ಮಕ್ಕಳನ್ನ ಈ ಶಾಲೆಗೆ ಹಾಕ್ಬೇಕ್ರಿ ಎರಡು ಲಕ್ಷ ಇವ್ರು ಅಂತಾರ. ಮತ್ತೆ ರೊಕ್ಕ ಇಲ್ಲಾರ್ದಾರ ಮಕ್ಕಳು ಓದಬಾರ್ದ ಇಲ್ಲಿ? ಸರ್ಕಾರಿ ಶಾಲೆ ನೋಡ್ರಿ, ಇವತ್ತು ಏನಾಗೈತಿ ಸರ್ಕಾರಿ ಶಾಲೆ ಅಂದ್ರೆ ಎಂಬತ್ತು ಸಾವಿರ ಶಿಕ್ಷಕರ ಪೋಸ್ಟ್ ಖಾಲಿ ಅದಾವ ಸರ್ಕಾರಿ ಶಾಲೆಗಳಲ್ಲಿ. ಈಗ ಮೊನ್ನೆ ಹತ್ತನೇ ಕ್ಲಾಸ್ ಪರೀಕ್ಷೆ ರಿಸಲ್ಟ್ ಬಂತು. ಹತ್ತನೇ ಕ್ಲಾಸ್ ಪರೀಕ್ಷೆ ರಿಸಲ್ಟ್ ಬಂತ, ಐವತ್ತೇಳು ಪರ್ಸೆಂಟ್ ಪಾಸ್ ಆಗ್ಯಾವ. ಅದ್ರ ಅರ್ಥ ಏನಂದ್ರೆ ನೂರು ಮಂದಿ ಪರೀಕ್ಷೆ ಬರ್ದಾರಂದ್ರ ಆ ನೂರು ಮಂದಿಯಾಗ ಐವತ್ತೇಳು ಮಂದಿ ಅಷ್ಟ ಪಾಸ್ ಆಗ್ಯಾರ. ಫೇಲ್ ಆಗಿರೋರ್ ಸಂಖ್ಯೆ ಎಷ್ಟು? ನಲ್ವತ್ಮೂರು. ಅರ್ಥ ಆಯ್ತಾ? ಈಗ ಹಿಂಗ್ ಯಾಕೆ ಆಗಕತ್ತೈತಿ? ಹುಡುಗರು ತಪ್ಪಾ? ಬರೀ ಮಕ್ಕಳ ತಪ್ಪಲ್ಲ. ಒಂಬತ್ತನೇ ಕ್ಲಾಸ್ ತನ ಅವ್ರು ಏನ್ ಕಲಿಬೇಕಾಗಿತ್ತು ಅದನ್ನ ಕಲ್ತಿಲ್ಲ. ದಯವಿಟ್ಟು ಆಲೋಚನೆ ಮಾಡ್ರಿ. ಈಗ ಸುಮ್ನೆ ನಾನು ಅರ್ಥ ಆಗ್ಲಿ ಅಂತ ಹೇಳ್ತೇನೆ.